Hello ನಮಸ್ಕಾರ gamers, welcome back another video of solo versus squad gamer. ಮತ್ತು ಇವತ್ತು ಹೇಳಕತ್ತೀವಿ ನಾವು ಪೀಕ್ನ್ಯಾಗ. ಬರ್ರಿ ನೋಡಮ್ರಿ, ಹಿಂದಿನ ವಿಡಿಯೋ ಚಾಲೆಂಜ್ ಕಂಪ್ಲೀಟ್ ಮಾಡಿದೇವ. ಈ ಗೇಮ್ ಪ್ಲೇ ನೋಡಮ್ಮ ಹೆಂಗದ ಅಂತ. ಫ್ರೀ ನೋಡ್ರಲ್ಲ ಬರ್ರಿ, ಫ್ರೀ ನೋಡ್ಕೊಂಡ್ರಂತಾನೆ. ಮತ್ತು ಇಲ್ಲಿ ಬಂದೇವು ಸೂಪರ್ ಮಾರ್ಕೆಟು, ಉಡುಪಿ ಕಾರ್ ಸಿಕ್ಕದ್ರ, ಮತ್ತು ಎಲ್ಲ ಎಂಟು ಗನ್ ಬೇರೆ ಸಿಕ್ಕದ್ರ, ಮತ್ತು ಇಲ್ಲಿ ಲೆವೆಲ್ ತ್ರೀ ಬ್ಯಾಗು ಸಿಕ್ಕದ, ಇಲ್ಲಿ two bullet double shoot gun ಸಿಕ್ಕದ್ರ, ಮತ್ತು ಡಬಲ್ ಬ್ಯಾರಲ್. ಇಲ್ಲಿ ಎಂ ಪಿ ಫೋರ್ಟಿ ಅದ, ಎಂ ಪಿ ಫೋರ್ಟಿ ತೊಗೊಂಗಿಲ್ಲ ರೀ ನಾವು. ಇಲ್ಲಿ ಇಲ್ಲಿ ವಿ ಎಂ ಪಿ ಐತ್ರಿ, ವಿ ಎಂ ಪಿ ತೊಗೊಂಡ್ರಿ. ಬಂದವ್ರಿ ಈಚೆ ಕಡೆ ನೋಡಂಬ್ರಿ ಎಷ್ಟು ಕಿಲ್ಲ ಹೊಡಿತೇವಂತ ಗೊತ್ತಿಲ್ಲ, ನೋಡಂಬ್ರಿ ಚಾಲೆಂಜ್ ಅಂತ ಅನ್ಕೊಂಬ್ರಿ. ಇದನ್ನು ಒಂದು ಕಿಲ್ ಹೊಡ್ಯಬೇಕ್ರ, ಮತ್ತು ಇಲ್ಲಿ ಹೊಡ್ಲಿಲ್ಲ ಅಂದ್ರೆ ಮತ್ತು ನಮಗೂ ಅವಮಾನ, ಗೇಮ್ ಪ್ಲೇಗೂ ಅವಮಾನ ರೀ. ಮತ್ತು ನೋಡಂಬ್ರಿ ಈಚೆ ಕಡೆ ಬಾರಾಕತ್ತೀವಿ. ಇಲ್ಲಿ ಎನ್ಮಿ ಯಾರು ಕಾಣಲಾಗ್ಯಾರ್ರಿ. ಬರೀ let go ಅಂತ ಹೋಗಂಬ್ರಿ. ಮತ್ತು ಇಲ್ಲೈತ್ರಿ ಎ ಕೆ ಎಮ್ ಗನ್ ತೊಗೊಂಡವ್ರ, ಮತ್ತು ಉಡುಪಿ ಇದು ಕೊಟ್ಟೇವ್ರಿ, ವಿ ಎನ್ ಗನ್ ಕೊಟ್ಟೇವ್ರಿ. ಓ ಆಫ್ಲೈನ್ ಹೋಗಿದ್ದೆವು ಕಾಕ ತಗ, ಆಫ್ಲೈನ್ ಆಫ್ಲೈನ್ ಹೋಗ್ಯಾನ್ರಿ ಆಫ್ಲೈನ್. ಓ ಇಲ್ಲಾದ್ರೆ M P five M P five level two ಕುಂತದ್ರ. ಮತ್ತು ಇಲ್ಲಿ ಬೇರೆ ಫೈರ್ ಹಾಕತ್ತೈತಿ, ಎಲ್ಲಿ ಹಾಕತ್ತದ ಅಂತ ಗೊತ್ತಾಗಲಾಗೈತಿ. ಕಾಕ ಮ್ಯಾಗ ಅದಾನೋ ತಳಗದಾನೋ ಗೊತ್ತಿಲ್ಲ ರೀ. ನೋಡ್ಬೇಕ್ರಿ ಇವಾಗ ಕಾಕ ಕಾಣಿಸಲ್ಲಾಗ್ಯಾನ್ರಿ. ಮತ್ತು ನೋಡಂಬರ್ರಿ ಆಚೆ ಕಡೆ ಹೋಗ್ಬಿಟ್ಟ ಮೋಸ್ಟ್ಲಿ ತಳಗ ಇರ್ಬೋದು ಅಂತ ಅನ್ಕೊಂಡನ್ರಿ. ಅಲ್ಲಿ ಇಲ್ಲಿ ಒಳಗಡೆ ಇರ್ಬೋದ್ರಿ ಇದ್ರ ರೈಟ್ ಸೈಡಲ್ಲಿ. ಮತ್ತು ಇಲ್ಲ ರೀ ಕಾಣಲಿಲ್ಲ. ಮತ್ತು ಇಲ್ಲಿ ಹಾಕೊಂಡನ್ರಿ ಅದು. ಓ ಕಾಕ ಈಚ ಕಡೆ ಈಚ ಕಡೆ ಹೆಂಗ್ ಹೊಂಟಿವ ಮಾಡ್ಸ ಬಾಡ್ಸ ಬಾಡ್ಸ್ ಅಂತ ಅನ್ಬೇಕ್ರಿ. ಮತ್ತು ಬಟ್ಸ್ ಅಂತ ಅಂದ್ರೆ ಮತ್ತೆ ಬೇರೆ ಹಾಕದ್ರ ಅದು. ಇವಾಗ ಹೋಗಂಬ್ರ. ಮತ್ತು ಇಲ್ಲಿ ನೋ ಕಿಲ್ ಬೇರೆ ಟೂ ಕಿಲ್ ಬೇರೆ ಕಂಪ್ಲೀಟ್ ಮಾಡ್ಕೊಂಡವ್ ಇಲ್ಲಿ. ಓ ಈಚ ಕಡೆ ಓ ಕಾಕ, ಆಚೆ ಕಡೆ ಏನು ನೋಡಕತ್ತಿ? ಬಾಟು ಸ್ಕೋಪ್ ಈಚ ಕಡೆ ಹಾಕು, ಈಚ ಕಡೆ ಈಚ ಕಡೆ ಬಾಟು ಬಾಟ್ ಈಚ ಕಡೆ ಹಾಕಾದ್ಬಿಟ್ಟು ಆಚೆ ಕಡೆ ಹಾಕಾಕತ್ತನ್ರಿ ಆ ಸ್ಕೋಪು. ಇಲ್ಲಿ ತ್ರೀ ಕಿಲ್ ಬೇರೆ ಕಂಪ್ಲೀಟ್ ಮಾಡ್ಕೊಂಡವ್ರಿ ನಾವು. ಇವಾಗ ಹೋಗ್ಬೇಕ್ರಿ ನಾಲ್ಕನೇ ಕಿಲ್ ಕಡೆ ಹೋಗಂಬ್ರಿ. ಮತ್ತು ಇಲ್ಲಿ ಸೈಲೆನ್ಸರ್ ಬೇರೆ ತೊಗೊಂಡ್ಬಿಡಂಬ್ರಿ, ಸೈಲೆನ್ಸರ್ ಇದ್ರೆ ಸೇಫ್ಟಿ ರೀ. ಮತ್ತು ಇಲ್ಲಿ ಫ್ರೀ ಮೆಡಿಕಿಟ್ ಬೇರೆ ಸಿಗ್ತೈತ್ರಿ, ಸೂಪರ್ ಮೆಡಿಕಿಟ್ ಅದು ತೊಗೊಂಡವ್ರಿ. ಮತ್ತು ಬರೀ ಲೆವೆಲ್ ಟು ಲೆವೆಲ್ ತ್ರೀ ಮಾಡ್ಕೊಂಬ್ರಿ, ಗನ್ ಮಾಡ್ಕೊಂಡು ಹೋಗಂಬ್ರಿ. ಮತ್ತೆ ಈಚೆ ಕಡೆ M P five level three ಕುಂತದ್ರ ಮತ್ತೆ ಹೆಡ್ ಹಂಗೆ ಬೀಳ್ತೈತ್ರಿ. ಮತ್ತೆ ಓ ಹೆಡ್ ಅನ್ನೋರ್ಗೆ ಮತ್ತೆ ಬಂದಲ್ಲ ಕಾಕ. ಓ ಹೊಡೆದ್ ನೋಡ್ರಿ, ಹೊಡೆದ್ ಹೊಡೆದ್ ನೋಡ್ರಿ. ಫೋರ್ ಕಿಲ್ ಕಂಪ್ಲೀಟ್ ಮಾಡ್ಕೊಂಡವ್ರ. ಮತ್ತೆ ಇಲ್ಲಿ ಆಕಿ ಒಡೆ ಸ್ಟೈಲ್ ನೋಡ್ಬೇಕಾಗಿತ್ರಿ. ಇಲ್ಲಿ ಸ್ಟೂಲ್ ಬೇರೆ ಹಾಕೋಬೇಕ್ರಿ ಈಗ ನಾವು. ಸ್ಟೂಲ್ ಹಾಕೊಂಡವ್ರು. ಮತ್ತೆ ಇವಾಗ ಹೋಗಂಬ್ರಿ ಫೈವ್ ಕಿಲ್ ಕಡೆ.
ಇಲ್ಲೇ ಇರ್ಬೋದ್ರಿ ಮೋಸ್ಟ್ಲಿ ಎನಿಮಿ. ಓ ತಳಗಡೆ ಏನೋ ಲೂಟ್ ಮಾಡ್ತಾ ಇರ್ಬೋದ್ರಿ. ಅಲ್ಲಿ ಚೈನಾ ಇದು ತೋರಿಸ್ತೈತ್ರಿ ಏನೋ ಟೈಮಿಂಗ್ ಅದ್ರ ಇಲ್ಲಿ. ಓ ಕಾಕ ನಿಂತನ್ರಿ, ಕಾಕ ತಗೋ ಎಡ್ಡು ಅಪ್ಪ ಎಂತ ಎಡ್ಡು ಬಿತ್ರ ಅವನಿಗೆ. ಓ ನೀವೇ ಬಾಕಿ ಏ ಇಬ್ಬಿಬ್ರ ಯಪ್ಪ ಕೆಲಸ ಮಾಡಾಕತ್ತಾರ್ರಿ ಅಲ್ಲಿ. ಹಾಂ ತಪ್ಪು ತಿಳ್ಕೊಬೇಡ್ರಿ ಮತ್ತೆ ಕೆಲಸ ನನ್ನ ಅದು ಹುಚ್ಚ ಕೆಲಸ ಮಾಡಾಕತ್ತಾರ್ರಿ. ಇವಾಗ ನಾವು ಕಿಲ್ ಕಂಪ್ಲೀಟ್ ಮಾಡಬೇಕ್ರಿ. ಮತ್ತು ಎಷ್ಟು ಕಿಲ್ ಅಂದ್ರೆ ನೋಡಂಬ್ರಿ, ಒಂದು ತರ್ಟಿ ಕಿಲ್ ಅಂತ ಅನ್ಕೊಂಡ್ರಿ ಮೂವತ್ತು ಕಿಲ್ ಕಂಪ್ಲೀಟ್ ಮಾಡಂಬ್ರಿ. ಮತ್ತು ನೋಡಂಬ್ರಿ, ಇದನ್ನೊಂದು ಚಾಲೆಂಜ್ ಗಿಡ ತೊಗೊಂಬ್ರಿ. ಮತ್ತು ಈ ಕಡೆ ತಳಗಡೆ ಹೋಗಂಬರಿಲ್ಲ. ಮತ್ತು ಈ ಕಡೆ ಎನ್ಮಿ ಎಲ್ಲ ಫುಲ್ ಒಂದು ಸ್ಕ್ವಾಡ ಕಲಸ್ ಮಾಡನ್ರ. ಆ ಸಿಕ್ಸ್ ಕಿಲ್ ಬೇರೆ ಕಂಪ್ಲೀಟ್ ಆಗ್ಯದ. ಬರ್ರಿ ಸ್ಪೀಡಾಗಿ ಬಂದ ಎಳ್ದವ. ಓ ಕಾಕವ್ರು ಬರಾಕತ್ತಾರ ನೀರ್ನಾಗ, ಇಬ್ರಾರ್ರಿ ಒಬ್ರಲ್ಲ. ತಗೋರು ಕಾಕರ, ತಗೋರು ಕಾಕ. ಕಾಕಾಗ ತಾಟಿ ತಾಟಿ ಮೂವತ್ತು ಮೂವತ್ತು ಡ್ಯಾಮೇಜ್ ಬಿದ್ದದ್ರಿ. ಓ ಇಲ್ಲಬೋ ಇಲ್ಲಬೋ, ತಗೋ ತಗೋ ಅಂಕಲ್ ಅಂಕಲ್ ತಗೋ ಅಂಕಲ್, ಎಲ್ಲಿ ಹೋಗ್ತಿ? ಓ ಇವ ನೋಡಿ ಎಡೆ ಸ್ಟೈಲ್ ನೋಡ್ರಿ, ಎಡ್ಡ ಬರ್ತೈತೆ ನೋಡ್ರಿ. ಅಪ್ಪ ಡ್ಯಾಮೇಜ್ ಕೊಡಕತ್ತಾನ್ರಿ. ಸತ್ತಿ ಬಿಡು ನೀನು, ಸತ್ತಿ ಬಿಡು. ಹೇಗ ಈಗ ಎಡೆ ಸ್ಟೈಲ್ ನೋಡ್ಬೇಕಾಗಿತ್ತು. ಓ ಇಲ್ಲೊಂದು ಕಿಲ್ ಆಯ್ತ್ರಿ. ಮತ್ತೆ ಒಂಬತ್ತು ಕಿಲ್ ಕಂಪ್ಲೀಟ್ ಮಾಡ್ಕೊಂಡಿವ್ರಿ. ಇಲ್ಲಿ ಟೂಲ್ ಹೊಡ್ಕೊಕತ್ತೀವ್ರಿ. ಒಂಬತ್ತು ಕಿಲ್ ಬೇರೆ ಕಂಪ್ಲೀಟ್ ಆಗೈತ್ರಿ. ಇದು ಚಾಕು ಬೇರೆ ಇಷ್ಟು ಗಂಟು ಬೀಳಕತ್ತೈತಿ ನೋಡ್ರಿ, ಹೆಂಗೆ ಹೆಂಗೆ ಬರಾಕತ್ತೈತ್ರಿ ಅಂದದು. ಅದು ಚಾಕುನು ಒಕಟ ಬೇಕ್ರಿ. ಮತ್ತೆ ಇಲ್ಲಿ ಇಲ್ಲಿ ಕಟ್ಟಿಗೆ ಇದ್ರೆ ಕಟ್ಟಿಗೆ ತೊಗೊಂಬ್ರಿ, ಇಲ್ಲ ಪ್ಲೇಟ್ ಇದ್ರೆ ಪ್ಲೇಟ್ ತಗೋ. ಓ ಕಟ್ಟಿಗೆ ಐತ್ರಿ ಇಲ್ಲಿ, ಕಟ್ಟಿಗೆನ ತೊಗೋಬೇಕ್ರಿ, ಚಾಕು ನಡೆಯಂಗಿಲ್ಲ ರೀ ನಮಗೆ. ಒಂಬತ್ತು ಒಂಬತ್ತು ಕಿಲ್ ಬೇರೆ ಕಂಪ್ಲೀಟ್ ಮಾಡವ್ರು, ಕಂಪ್ಲೀಟ್ ಮಾಡಿಕೊಂಡವ್ರು. ಮತ್ತು ಇನ್ನು ಇಪ್ಪತ್ತೇಳು ಮೆಂಬರ್ಸ್ ಬೇರೆ ಆಧಾರ. ನೋಡಮ್ ಬರ್ರಿ, ನಾವು ಮೂವತ್ತು ಕಿಲ್ ಅನ್ಕೊಂಡವು ಮತ್ತು ಮೂವತ್ತು ಕಿಲ್. ಓ ಎನ್ಮಿ ಇಲ್ಲ ಅದನ್ರಿ. ಮಾತಾಡ್ತಾ ಮಾತಾಡ್ತಪ್ಪ ಭಾರಿ ಎರಡು ಶಾಟ್ ಬಿತ್ರ ಅವನಿಗೆ. ಮಾತಾಡ್ತಾ ಮಾತಾಡ್ತಾ ಒಂದು ಎರಡು ಶಾಟ್ ಹೊಡ್ಕೊಂಡವ್ರು. ಮತ್ತು ಹತ್ತು ಕಿಲ್ ಬೇರೆ ಕಂಪ್ಲೀಟ್ ಮಾಡ್ಕೊಂಡೇವಿ. ಹೋಗಂಬರಿ ಮತ್ತು ಹನ್ನೊಂದನೇ ಕಿಲ್ ಕಡೆ. ಈ ಕಡೆ ಬರಾಕತ್ತಿದ್ ಕಾಕ ಇಲ್ಲಬೋ ಅನ್ರಿ. ತಗೋ ಕಾಕ. ಓ ಭಾರಿ ಎಡ್ ಬಿತ್ರಿ ಇವಾಗ ನಿಂತು ನೋಡಕತ್ತಾನ್ರಿ ಬಾಟು. ಹನ್ನೊಂದು ಕಿಲ್ ಕಂಪ್ಲೀಟ್ ಮಾಡ್ಕೊಂಡವ್ರಿ. ಮತ್ತು ಇವಾಗ ನಾವು ಹೋಗಂಬ್ರಿ ಹನ್ನೆರಡನೇ ಕಿಲ್ ಕಡೆ ಹೋಗಂಬ್ರಿ. ಏರ್ ಡ್ರಾಪ್ನಾಗ ಏನದ ನೋಡಂಬ್ರಿ. ಮತ್ತು ಏರ್ ಡ್ರಾಪ್ನಾಗ ಅದಾರಿ. ಮತ್ತು ಗ್ರೋಜ ತೊಗೊಂಡವ್ರೆ. ಗ್ರೋಜ ತೊಗೊಂಡು ಈಚೆ ಕಡೆ ಹೋಗಕತ್ತೀವಿ. ಹನ್ನೆರಡನೇ ಕಿಲ್ ಕಡೆ ಹೋಗಂಬರ್ರಿ. ಇಲ್ಲಿ ಹೊಂಟವ್ರಿ ದಿಬ್ಬಿಗೆ ಹಿಂದೆ ಬೇರೆ ಯಾರೋ ಬರ ಬರಾಕತ್ತಾರ್ರಿ. ತಗೋ ಕಾಕ. ಇವ್ ನೋಡ್ರಿ, ನನಗೆ ಸಂಬಂಧ ಇಲ್ಲಾರ್ಗತ್ಲೆ ಓಡಾಕತ್ತಾನ್ರಿ ಬಾಟು. ಓ ಸಂಬಂಧ ಇಲ್ಲಾರ್ಗತ್ಲೆ ಓಡಾಕತ್ತಾನ್ರಿ. ಇಲ್ಲೊಬ್ಬ ಅದನ್ರಿ. ತಗೋ ನೀ ಎಲ್ಲಿ ಹೊಂಟಿಯೋ? ಏ ಹೊಡ್ಕೊಂಡವ್ರ. ಮತ್ತು ಹದ್ನಾಲ್ಕು ಕಿಲ್ ಕಂಪ್ಲೀಟ್ ಆಗ್ಯಾವ್ರ. ಅಲ್ಲೊಬ್ಬ ಬರಾಕತ್ತಿದ್ರಿ, ಹೆಚ್ಚಕ್ ಹೋದಾಗ ಗೊತ್ತಿಲ್ಲ ರೀ. ನೋಡ ಓಹೋ ಇಲ್ಲೊಬ್ಬ ಬರಾಕತ್ತಾನ್ರಿ. ತಗೋ ಹದಿನೈದು ಕಿಲ್ ಕಂಪ್ಲೀಟ್ ಮಾಡ್ಕೊಂಡವ್ರಿ ನಾವು. ಯಪ್ಪ ಇಲ್ಲೊಬ್ಬ ಎನಿಮಿ. ತಗೋ ಕಾಕ, ತಗೋ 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 ತಗೋ. ಹದಿನಾರು ಕಿಲ್ ಕಂಪ್ಲೀಟ್ ರೀ. ಇನ್ನೊಬ್ಬ ಓಪಿ ಇನ್ನೊಬ್ಬ ಅಂದನ್ರಿ. ಹದಿನಾರು ಕಿಲ್ ಕಂಪ್ಲೀಟ್ ಮಾಡ್ಕೊಂಡು ಯಾಕಡೆ ಹೊಡ್ಯಾಕತ್ತೋ ನೀ ಕಾಕ, ನನಗೆ ಹೊಡ್ಯಾಕತ್ತೀನಿ ತಗೋ. ಏ ಸಾರಿ ಅಲ್ರಿ, ಅವ ಹೊಡ್ಯಾಬೇಕ್ರ ಅವನಿಗೆ. ಮತ್ತೆ ತಿಕ್ಸಂಡ ಬಿಡ್ತಾನ ಮತ್ತೆ ನನಗೆ. ಎಷ್ಟು ಜಲ್ದಿ ಹೊಡೆ ಹೊಂಟಿವ. ಇಲ್ಲೊಬ್ಬ ಕಾಕದನ್ರಿ. ಅಪ್ಪ ಇವ ಸಂಬಂಧ ಇರ್ಲಾರ್ಗತ್ಲೆ ಹೊಡಿ ಹೊಂಟನ್ರಿ. ಹದಿನೆಂಟು ಕಿಲ್ ಬೇರೆ ಕಂಪ್ಲೀಟ್ ಮಾಡ್ಕೊಂಡವ್ರಿ ನಾವು ಇವಾಗ. ಓಪಿ ಓಪಿ ಕಿಲ್ ಅಂತ ಹೇಳ್ಬೋದ್ರಿ. ಮತ್ತ ಇನ್ನ ಹದಿನಾರು ಮೆಂಬರ್ಸ್ ಅದಾರ್ರಿ. ಬರ್ರಿ ಹೋಗಂಬ್ರಿ ಮ್ಯಾಗ ಹತ್ತೊಂಬತ್ತನೇ ಕಿಲ್ ಕಡೆ ಹೋಗ್ಬೇಕ್ರಿ. ಮತ್ತೆ ಇವಾಗ ನಾವು ಇಲ್ಲಿ ಬರಾಕತ್ತಿದೀವ್ರಿ. ಇಲ್ಲಿ ಯಾರೋ ಕಾಣ್ಸಕತ್ತಿಲ್ರಿ, ಯಾರು ಇಲ್ಲ ಇಲ್ಲಿ. ಮತ್ತ ಓಹೋ, ಇಲ್ಲ ಅದನ್ನ ಕಾಕ ತಗೋ ಕಾಕ. ಓ ಬಾರಿ ಬಿತ್ರಿ ಕಾಕ. ಅವ್ ಇಚ್ಕೊಂಡು ನೋಡೋಣ ಆಗಿಲ್ಲ ಇದು ಮತ್ತ ಬಾಟು. ನಾವು ಕಂಪ್ಲೀಟ್ ಮಾಡ್ಬೇಕು ಮೂವತ್ತೊಂದು ಕಿಲ್.
अभी मजा आएगा ना भिड़ो।
ಮೂವತ್ತೊಂದು ಕಿಲ್ ಕಂಪ್ಲೀಟ್ ಮಾಡಬೇಕ್ರ ಮತ್ ನಾವು. ಓ ಇಲ್ಲ ಕಾಕ ನೀ ತಗೋ ಮಾರ್ಕ್ಸ್ ಬಾಟ್ಸ್. ಯಪ್ಪ, ಇಷ್ಟು ಅರ್ಜೆಂಟ್ ಆಯ್ತಾ ನಿನಗೆ ಸಾಯಕ? ಬ ಬರ್ತಂತಡೆ, ಒಂದೇ ನಿಮಿಷ ಬರ್ತಂತಡೆ. ಗ್ರೋಜಾದಾಗ ಇದ್ರ ಹೊಡಿತಂತಡೆ. ಗ್ರೋಜಾದಾಗ ಬೇಡ, ನನ್ ಗ್ರೋಜಾದಾಗ ಸಾಯೋದಲ್ಲ ಗೊತ್ತಾಯ್ತು. ಓಹೋ, ನೀವು ನೀವೇ ನಡೆಸ್ಬಿಟ್ರ ಮತ್ತೆ? ಅಲ್ಲಿ ನೋಡ್ರಿ, ಅವ್ರವ್ರ ನಡೆಸ್ಬಿಟ್ಟಾರ. ನೀನು ಸಾಯಬೇಕ, ನೀನು ಸಾಯಬೇಕ, ನೀನು ಸಾಯಬೇಕ ಮತ್ತ. ನೀವು ನೀವೇ ನಡ್ಸಕತ್ತಾರ, ನಾ ಯಾರು ಹೊಡಿಬೇಕ ಮತ್ತ? ಇವಾಗ ಕಂಪ್ಲೀಟ್ ಮಾಡ್ಕೊಂಡವ್ರೆ ಇಪ್ಪತ್ತೆರಡು ಕಿಲ್. ಓ ಇಲ್ಲಿ ಎಲ್ಲಿ ತಗೋ ಕಾಕ. ಅಪ್ಪ, ತ್ರೀ ಕಿಲ್ ನಮ್ಗೆ ಆಗ್ತದ್ರಿ ಇದು. ನಮ್ಗೆ ನಮ್ಗೆ ಪಕ್ಕ ನಮ್ಗೆ ಇರೋದು.
अभी मजा आएगा ना भिड़ो।
ತಗೋ ಕಾಕ ನೀವೊಬ್ಬ. ತ್ರೀ ಕಿಲ್ ಕಂಪ್ಲೀಟ್ ಮಾಡ್ಕೊಂಡ್ವಿ ನಾವು. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಕಿಲ್ ಬೇರೆ ಆಗತ್ರ. ಮತ್ತೆ ಇಪ್ಪತ್ತಾರು ಕಿಲ್ ಕಂಪ್ಲೀಟ್ ಮಾಡ್ಕೊಂಡಿವಿ ಇವಾಗ. ಅದ್ರ ಮಜಾ ಮತ್ತ. ಇಲ್ಲ ಬೋ ಕಾಕ, ಬಾಟು ತಗೋ ಕಾಕ. ಬಾರಿ ಬಿತ್ರ ಅವನಿಗೆ ಏಟ ಓಪಿ ಅಂತ ಹೇಳ್ಬೋದ್ರ. ಮತ್ತ ಇಪ್ಪತ್ತೇಳು ಬೇರೆ, ಇಪ್ಪತ್ತೇಳು ಕಿಲ್ ಬೇರೆ ಕಂಪ್ಲೀಟ್ ಮಾಡ್ಕೊಂಡವಿ. ಇಲ್ಲಿ ಒಂದ್ ಸ್ವಲ್ಪ ಲೂಟ್ ಮಾಡ್ಕೊಂಬ್ರಿ, ಮತ್ತೆ ಬುಲೆಟ್ ಬೇಕಾಕದ್ರಿ. ಓ ಕಾಕ ಬರಾಕತ್ತಾನ್ರಿ, ತಡ್ರಿ, ಕಾಕ ಗೆಡ್ಡ ಕೊಡ್ತಾನೆ. ಕಾಕ ಇಚ್ಕಡೆ ಕಾಕ ನೀ. ಕಾಕ ನೋಡಿಲ್ರಿ, ಇಪ್ಪತ್ತೆಂಟು ಕಿಲ್ ಬೇರೆ ಕಂಪ್ಲೀಟ್ ಆಗೈತ್ರಿ. ಲಾಬಿ ಅಂತ ಎಕ್ಸ್ಪರ್ಟ್ ಲಾಬಿ ಆದ್ರ. ಮತ್ತೆ ಯಾರ್ಯಾರು ಹೊಸ್ದಾಗಿ ನೋಡ್ತಾರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಓ ಕಾಕ ತಗೋ ನೀ, ಕಾಕ ತಗೋ, ಎಡ್ಡ ಬತ್ತಲ್ಲ ಕಾಕ. ಇಪ್ಪತ್ತೊಂಬತ್ತು ಕಿಲ್. ಓ ಓಕೆ ಓಕೆ, ನೀನ್ ತಗೋ ಬಾಟು. ಬಾಟ್ ಈಚೆ ಕಡೆ ಬರಾಕತ್ತನ್ರಿ, ಹಂಗೆ ಏಟ್ ಬಿದ್ರನ್ರಿ. ಮತ್ತೆ ಅವ್ನಿಗೆ ಓಡ್ಯಾಕತ್ತೀನಿ ಅಂತ ಗೊತ್ತಿದ್ರು ಈಚೆ ಕಡೆ ಬರಾಕತ್ತಾನ ಅಂದ್ರೆ ಅವ ಎಂತ ಬಾಟ್ ಇರ್ಬೇಕ್ರಿ. ಮತ್ತೆ ಬರೀ ಆ ತ್ರೀ ಕಿಲ್ ನಮ್ದೇ ಐತ್ರ. ಮತ್ತೆ ಹೊಡ್ಕೊಂಬಂದ್ ಬಿಡಂಬ್ರಿ. ಮತ್ತೆ ಆ ತ್ರೀ ಕಿಲ್ ಯಾಕೆ ಬಿಡಂಬ್ರಿ.
अभी मजा आएगा ना भिड़ो।
ಹೊಂಟವ್ರ. ಮತ್ತೆ ಈ ಕಡೆ ತ್ರೀ ಕಿಲ್ ಅದನ್ನ ಕಂಪ್ಲೀಟ್ ಮಾಡ್ಕೊಂಬಿಡಂಬ್ರಿ. ಮೂವತ್ತ್ ಮೂರು ಕಿಲ್ ಆಗತ್ತದ್ರಿ. ಇಲ್ಲ ಬೋ ಕಾಕ ಅದನ ಆ ಭಾರಿ ಕಿಲ್ ಐತ್ರಿ. ಮತ್ತೆ ಮೂವತ್ತೊಂದು ಕಿಲ್ ಓ ಪಿ ಅದು ಕಂಪ್ಲೀಟ್ ಮಾಡ್ಕೊಂಡವ್ರು challenge.
A few moments later.
ಈಚ ಕಡೆ ಬಂದವ್ರಿ. ಇನ್ನ ಈ ಟೂ ಎನಿಮೀಸ್ ಅದಾರ್ರಿ, ಎಲ್ಲಿ ಅದಾರ ಅಂತ ಗೊತ್ತಿಲ್ಲ. ಬುಯಿ ಆಗುತ್ತೋ ಇಲ್ಲ. ಓ ಓಪಿ ಬುಯಿ ಆಯ್ತ್ರಿ. ವಿಡಿಯೋ ಯಾರೇ ಹೊಸ ನೋಡ್ತಾ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care.